M L C Rajendra ಹತ್ಯೆಗೆ ಸುಪಾರಿ ರಹಸ್ಯ ಆರೋಪಿ ಪುಷ್ಪಾಳ ಹಿನ್ನೆಲೆಯೇ ಬಹಳ ರೋಚಕ. ಹನಿಟ್ರ್ಯಾಪ್ ಮಾಡೋದ್ರಲ್ಲಿ ಈ ಪುಷ್ಪ ಎಕ್ಸ್ಪರ್ಟ್ ಅನ್ನುವಂಥದ್ದು ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಪುಷ್ಪ ಮೇಲೆ ಡಕಾಯಿತಿ ಕೇಸ್ ಕೂಡ ದಾಖಲಾಗಿತ್ತು. ಆಪ್ತ ಸೋಮನ ಜೊತೆ ಸೇರಿ ದರೋಡೆಯನ್ನ ಈ ಮಹಿಳೆ ಮಾಡಿದ್ಲು. ವೃದ್ಧೆಯ ಬಾಯಿಗೆ ಬಟ್ಟೆಯನ್ನ ತುರುಕಿ ಹಲ್ಲೆ ಮಾಡಿ ಚಿನ್ನವನ್ನ ದರೋಡೆ ಮಾಡಲಾಗಿತ್ತು. ಮೂವತ್ತೈದು ವರ್ಷದ ಮಹಿಳೆ ಅಂತ ಎಫ್ಐಆರ್ ದಾಖಲಿಸಲಾಗಿತ್ತು. ತುಮಕೂರಿನ ಎನ್ಇಪಿಎಸ್ ಠಾಣಾ ವ್ಯಾಪ್ತಿಯ ಕೃಷ್ಣಾನಗರದಲ್ಲಿ ನಡೆದಿರುವಂತಹ ಪ್ರಕರಣ. ಪುಷ್ಪ ಹಾಗೂ ಸೋಮನನ್ನ ಆ ಸಂದರ್ಭದಲ್ಲಿ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ರು. ಎರಡು ಬಾರಿ ಪುಷ್ಪಾಳ ಹಸಿಬಿಸಿ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆರೋಪಿ ಸೋಮನ ನಿಕಟ ಸಂಪರ್ಕದಲ್ಲಿದ್ಲು ಈ ಪುಷ್ಪ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹಂತೇಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಹಂತೇಶ್, ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳು ಬಯಲಾಗ್ತಾ ಇದೆ. ಒಂದು ಕಡೆಯಲ್ಲಿ ಈ ಮಹಿಳೆ ಪುಷ್ಪಾಳ ಹಿನ್ನೆಲೆಯ ಬಗ್ಗೆ ಕೂಡ ಒಂದಷ್ಟು ತನಿಖೆಯ ಸಂದರ್ಭದಲ್ಲಿ ವಿಚಾರಗಳು ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಎರಡನೇ ಬಾರಿ ಹತ್ಯೆಗೆ ಸಂಬಂಧಪಟ್ಟಂತೆ ಸಂಚನ್ನು ರೂಪಿಸಲಾಗಿತ್ತು ಅನ್ನುವಂಥ ವಿಚಾರ ಕೂಡ ತನಿಖೆ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಏನೇನ್ ಡೀಟೇಲ್ಸ್ ಇದೆ?
ಮಧುಕರ್, ಏನು ರಾಜೇಂದ್ರ ಅವರು ದೂರು ದಾಖಲಿಸಿದ ಬಳಿಕ ಪೊಲೀಸರು ಸಾಕಷ್ಟು ತನಿಖೆಯನ್ನು ಚುರುಕುಗೊಳಿಸಿರೋದನ್ನ ನಾವು ಕಾಣ್ಬೋದು. ಈಗಾಗಲೇ ಆಡಿಯೋ ಕೂಡ ವೈರಲ್ ಆಯಿತು. ಆಡಿಯೋದಲ್ಲಿ ಯಾರ್ಯಾರೆಲ್ಲ ಮಾತಾಡಿದ್ರು ಅನ್ನೋ ಕೂಡ ನಮಗೆ ಮಾಹಿತಿ ಕೂಡ ಲಭ್ಯ ಆಯಿತು. ಇದಾದ ಇದೀಗ ತನಿಖೆಯನ್ನ ಮುಂದಿನ ಹಂತವನ್ನ ನಡೆಸುವಂತ ಸಂದರ್ಭದಲ್ಲಿ ಹೊಸ ಹೊಸ ವಿಚಾರಗಳು, ಸಾಕಷ್ಟು ಮಾಹಿತಿಗಳು ಹೊರ ಹೊರಬರ್ತಿರುವಂಥದ್ದನ್ನ ನಾವು ನೋಡ್ಬೋದು. ಅದರಲ್ಲೂ ಪ್ರಮುಖವಾಗಿ ಅಕ್ಟೋಬರ್ ತಿಂಗಳಲ್ಲಿ, ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ರಾಜೇಂದ್ರನ ಕೊಲೆ ಹತ್ಯೆ ಮಾಡಬೇಕು ಅನ್ನೋ ಒಂದು ಸುಪಾರಿ ಒಂದು ವಿಚಾರ ಮೊದಲು ಪ್ರಾರಂಭ ಪ್ರಸ್ತಾಪ ಆಗುತ್ತೆ. ಅದು ಸೋಮನ ಬಳಿ ಪ್ರಸ್ತಾಪ ಆಗುವಂಥದ್ದು. ಆ ನಂತರ ಆತನ ಅಕೌಂಟಿಗೆ ನವೆಂಬರ್ ಸಂದರ್ಭದಲ್ಲಿ ಐದು ಲಕ್ಷ ಹಣ ಕೂಡ ಬಂತು ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಆ ನಂತರ ಸೋಮ ಏನ್ ಮಾಡ್ತಾನೆ, ಆತ ಯಾರ್ಯಾರು ಅವನ ಸಂಪರ್ಕದಲ್ಲಿದ್ದಂತಹ ತುಮಕೂರಿನ ಸ್ಥಳೀಯವಾದಂತಹ ರೌಡಿ ಶೀಟರ್ಗಳೇನಿದ್ದಾರೆ ಅವರನ್ನೆಲ್ಲರೂ ಕೂಡ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾನೆ. ಈ ಮೂಲಕ ನನಗೊಂದು ಡೀಲ್ ಬಂದಿದೆ, ಆ ಡೀಲ್ ದೊಡ್ಡ ಮಟ್ಟದ ಡೀಲು, ಎಪ್ಪತ್ತು ಲಕ್ಷ ರೂಪಾಯಿ ಹಣದ ಡೀಲ್ ಆಗಿರುವಂಥದ್ದು. ಹಾಗಾಗಿ ನನಗೆ ಈ ಒಂದು ಇದರಲ್ಲಿ ಏನು ಹತ್ಯೆಯಲ್ಲಿ ಸಹಕಾರ ಕೊಡುವಂತೆ ಸಾಕಷ್ಟು ಜನರನ್ನ ಏನು ಸಂಪರ್ಕ ಮಾಡಿರುವಂಥದ್ದು ನಮಗೆ ಗೊತ್ತಾಗುತ್ತೆ. ಈ ವಿಚಾರದಲ್ಲಿ ಏನು ಗುಂಡ ಏನಿದ್ದಾನೆ, ಈತ ಈಗ ಎಫ್ ಐ ಆರ್ ಅಲ್ಲಿ ದಾಖಲಾಗಿರುವಂತೆ ಎ ಫೋರ್ ಆರೋಪಿ ಆಗಿರುವಂಥದ್ದು. ಆತನ ಪ್ರೇಯಸಿ ಏನಿರ್ತಾಳೆ ಯಶೋಧ, ಆಕೆಗೆ ಈ ಒಂದು ಮಾಹಿತಿಯನ್ನ ಗುಂಡನೆ ಸ್ವತಃ ಗುಂಡನೆ ಪ್ರೇಯಸಿ ಬಳಿ ಈ ಹತ್ಯೆಯ ವಿಚಾರಗಳನ್ನೆಲ್ಲವನ್ನು ಕೂಡ ಪ್ರಸ್ತಾಪ ಮಾಡಿರ್ತಾನೆ. ನಮಗೆ ಮೊನ್ನೆ ಆಡಿಯೋದಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ಪುಷ್ಪ ಏನ್ ಹೇಳಿರ್ತಾರೆ, ಪುಷ್ಪ ಆಟೋದಲ್ಲಿ ಇಬ್ರು ಹುಡುಗರು ಮಾತಾಡ್ತಿದ್ರು, ಅವ್ರ ಮುಖಾಂತರವಾಗಿ ನನಗೆ ಮಾಹಿತಿ ಗೊತ್ತಾಯ್ತು ಅಂತ ಪ್ರಾರಂಭದಲ್ಲಿ ಹೇಳ್ತಾಳೆ. ಆದ್ರೆ ಪೊಲೀಸ್ ವಿಚಾರಣೆಯ ವಿಚಾರದಲ್ಲಿ ಹಂತದಲ್ಲಿ ಈಗ ಸತ್ಯವನ್ನು ಬಾಯ್ಬಿಟ್ಟಿರುವಂಥದ್ದು ಒಂದು ಏನು ಮಂಜು ಯಶೋಧ ಏನಿದ್ದಾಳೆ, ಯಶೋಧ ಮತ್ತೆ ಪುಷ್ಪ ಇವರಿಬ್ಬರು ಸ್ನೇಹಿತರಾಗಿರ್ತಾರೆ. ಹಾಗಾಗಿ ಯಶೋಧ ಆ ಒಂದು ಹತ್ಯೆಯ ವಿಚಾರವನ್ನ ಪುಷ್ಪ ಬಳಿ ಹೇಳ್ಕೊಳ್ಳುವಂಥದ್ದು, ಪುಷ್ಪ ನಂತರ ಬಂದು ರಾಜೇಂದ್ರ ನಾಪ್ತನಾದಂಥ ರಾಖಿ ಬಳಿ ಎಲ್ಲವನ್ನು ಮಾಹಿತಿಗಳನ್ನ ಹಂಚ್ಕೊಳ್ಳುವಂಥದ್ದು ನಾವು ನೋಡ್ಬೋದು. ಅಂದ್ರೆ ಏನು ಪುಷ್ಪ ಆಗಿರ್ಬೋದು, ಯಶೋಧ ಆಗಿರ್ಬೋದು, ಜೊತೆಗೆ ಸೋಮ ಆಗಿರ್ಬೋದು, ಇವರೆಲ್ಲರೂ ಕೂಡ ಒಂದೇ ಗ್ಯಾಂಗಿನ ಸದಸ್ಯರು. ಹಿಂದೆ ಕೂಡ ಯಾಕೆ ಈ ಒಂದು ಪುಷ್ಪ ಬಂದು ರಾಖಿಗೆ ಹೇಳಿದ್ಲು ಅನ್ನೋದು ಕೂಡ ಹಿನ್ನೆಲೆ ಇದೆ. ಯಾಕೆಂತಂದ್ರೆ ಸೋಮನಿಗೆ ಹಿಂದೆ ಪುಷ್ಪ ಹಣವನ್ನು ನೀಡ್ತಾರೆ, ಇವರಿಬ್ಬರ ನಡುವೆ ಹಣದ ಒಂದು ವ್ಯವಹಾರವೂ ಕೂಡ ನಡೆದಿರುತ್ತೆ. ಸುಮಾರು ಮೂವತ್ತು ಲಕ್ಷ ರೂಪಾಯಿಯಷ್ಟು ಹಣವನ್ನ ಸೋಮನಿಗೆ ನೀಡಿದ್ದಂತ ಸೋ ಸೋಮ ವಾಪಸ್ ಕೊಡೋದಿಲ್ಲ ಪುಷ್ಪನಿಗೆ. ಹಾಗಾಗಿ ಆ ಒಂದು ದ್ವೇಷ ಸಿಟ್ಟಿನ ಆಧಾರದ ಮೇಲೆ ಹಿನ್ನೆಲೆಯಲ್ಲಿ ಈಕೆ ಬಂದು ಮಾಹಿತಿಯನ್ನ ನೀಡುವಂಥದ್ದು, ರಾಖಿಗೆ ಬಂದು ಮಾಹಿತಿ ನೀಡಿ ಅದು ರಾಜೇಂದ್ರಗೆ ತಲುಪುವಂತ ಕೆಲಸವನ್ನ ಆಕೆ ಮಾಡಿರುವಂಥದ್ದು. ಇನ್ನು ಈ ಪುಷ್ಪಳ ಒಂದು ಹಿನ್ನೆಲೆಯನ್ನ ನಾವು ನೋಡುವಂಥ ಸಂದರ್ಭದಲ್ಲಿ ಆಕೆಯು ಕೂಡ ಸೋಮನ ಟೀಮ್ನಲ್ಲಿ ಇದ್ದಂಥದ್ದು. ಹಿಂದೆ ಡಕಾಯಿತಿ ಕೇಸಲ್ಲೂ ಕೂಡ ಆಕೆ ಆರೋಪಿಯಾಗಿದ್ಲು. ಆನಂತರ ಹನಿ ಟ್ರ್ಯಾಪ್ಗಳು ಮಾಡುವಂಥದ್ದು ಕೂಡ ಈಕೆ ಎಕ್ಸ್ಪರ್ಟ್ ಆಗಿರುವಂಥದ್ದು. ತುಮಕೂರಿನ ಕಾರ್ಪೊರೇಟರ್, ಒಂದಿಬ್ಬರು ಕಾರ್ಪೊರೇಟರ್ ಸೇರಿದಂತೆ ಯಾರು ಉದ್ಯಮಿಗಳಿರ್ತಾರೆ, ಅಂದ್ರೆ ಜ್ಯುವೆಲರಿ ಶಾಪ್ನ ಅಂಗಡಿಗಳಿರ್ತಾರೆ, ಅವರೆಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡಿ ಹನಿ ಟ್ರ್ಯಾಪ್ ಮಾಡಿ ಅವರ ಹತ್ರ ದುಡ್ಡು ಸುಲಿಗೆ ಮಾಡುವಂತಹ ಹಿನ್ನೆಲೆ ಉಳ್ಳುವಂಥವಳು ಕೂಡ ಪುಷ್ಪ.
Okay
ಹಾಗಾಗಿ ಈ ತುಮಕೂರಿನ ರಾಜೇಂದ್ರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿರುವಂತಹ ಸ್ಥಳೀಯವಾದಂತಹ ಏನು ರೌಡಿಗಳೆಲ್ಲರೂ ಕೂಡ ಕೈ ಜೋಡಿಸಿರುವಂಥದ್ದು ನಾವು ಕಾಣಬಹುದು.
okay Mahantesh,
Madhukar.
okay, thank you Mahantesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.